ಹಾಯ್, ನಮಸ್ತೆ, welcome back to the video friends. ಇವಾಗ ಬಂದ್ಬಿಟ್ಟು ನಾವು ಎಸ್ ಬಿ cars ಹತ್ರ ಇದೀವಿ. ಸೊ ಈ ಲೊಕೇಶನ್ ಅಲ್ಲಿ ಹತ್ತತ್ರ ನಾವು ತ್ರೀ ಇಯರ್ಸ್ ನ ವಿಡಿಯೋ ಮಾಡ್ತಾನೆ ಇದೀವಿ. ಸೊ ನೋಡ್ತಾ ಇರ್ಬೋದು, ಎಸ್ ಬಿ cars ಅಲ್ಲಿ ಏನಪ್ಪಾ ಸ್ಪೆಷಾಲಿಟಿ ಅಂದ್ರೆ ನಿಮ್ಗೆ DIFFERENT DIFFERENT COLLECTION'S ಇರುತ್ತೆ. ನೋಡ್ತಾ ಇರ್ಬೋದು, ಇನೋವಾ ಕ್ರಿಸ್ಟಾ ಇದೆ, ಎಸ್ಪ್ರೆಸ್ ಇದೆ, ಸ್ಕೋಡಾ ಇದೆ, ನಿಮ್ಗೆ ಅದೇ ತರ ನಿಮ್ಗೆ ತಾರ್ ಇದೆ, I twenty ಇದೆ, ಎಲ್ಲ ಬ್ರ್ಯಾಂಡ್ ವೆಹಿಕಲ್ಸ್ ಸಿಗುತ್ತೆ ನಿಮ್ಗೆ ಎಸ್ ಬಿ cars ಅಲ್ಲಿ. ಅಂಡ್ ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುವಂತ vehicles, three sixty degree vehicles ಎಲ್ಲ ಸಿಗುತ್ತೆ ನಿಮ್ಗೆ. ಲೋ ಬಜೆಟ್ ಅಲ್ಲೇ ಸಿಗುತ್ತೆ, ಹೈ ಬಜೆಟ್ ಅಲ್ಲೇ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ಯಾವ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಸರ್?
ಸರ್, ಎಲ್ರಿಗೂ ನಮಸ್ಕಾರ. ಎಸ್ ಬಿ ಕಾರಲ್ಲಿ ಯಾವಾಗ ಲೋ ಬಡ್ಜೆಟ್ ಅಂದ್ರೆ ಎಂಬತ್ತೈದು ಸಾವಿರ ಇಂದ ಇಪ್ಪತ್ತೆರಡು ಲಕ್ಷವರೆಗೂ ಗಾಡಿ ಸಿಗುತ್ತೆ ನಮ್ಮ ಹತ್ರ.
ಓಕೆ,
ಎಲ್ಲ ಟೋಟಲಿ ಶೋರೂಮ್ ಟ್ರ್ಯಾಕ್ ಅಲ್ಲಿ ಆಗಿ ರೆಡಿ ಇರುತ್ತೆ, ಎಲ್ಲ ಸರ್ವಿಸ್ ಆಗಿರುತ್ತೆ ಗಾಡಿ. ಲೋನ್ ಆಪ್ಷನ್ಸ್ ಇದೆ, ಎಲ್ಲ ಎಕ್ಸ್ಚೇಂಜ್ ಆಫರ್ ಇದೆ. ನೋಡಿ, ಬಂದು ಒಂದ್ಸತಿ ಟ್ರಯಲ್ ನೋಡಿ ಗಾಡಿ ತಗೊಳ್ಳಿ, ಒಳ್ಳೆ ಗಾಡಿ ಮಾಡಿ.
ಒಳ್ಳೆ ಗಾಡಿಗಳೆಲ್ಲ ಸಿಗುತ್ತೆ.
ಹೌದು.
ಅಂಡ್ ಸರ್, ಇದು ಡೀಸೆಲ್ ವೆಹಿಕಲ್, ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ಸರ್, ಇದು ಪಲ್ಸ್ ಸರ್, ಇದು two eighty final ಮಾಡ್ಬಿಡ್ತೀನಿ.
Okay, ಡೀಸೆಲ್ ವೆಹಿಕಲ್ ಟ್ವೆಲ್ ಮಾಡ್ಲು, two lakh eighty thousand final.
twelve ಮಾಡಿ eighty thousand ಮಾಡ್ಬಿಡ್ತೀನಿ,
And ಇದು ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ಸೆವೆಂಟಿ ತ್ರೀ ತೌಸಂಡ್ ರನ್ ಆಗಿದೆ, ಟ್ವೆಲ್ ಮಾಡ್ಲು diesel, two eighty final.
Final ಮಾಡ್ಬಿಡ್ತೀನಿ
ಅದೇ ತರ Ford Eco Sport twelve ಮಾಡ್ಲು, ಸೆಕೆಂಡ್ ಓನರ್ ಗಾಡಿ, ಸೆವೆಂಟಿ ತ್ರೀ ತೌಸಂಡ್ ರನ್ ಆಗಿದೆ. ಸರ್, ಇದು Eco Sport, sorry, Figo final price?
sir. ಇದು ಇದು diesel variant, two ninety final ಮಾಡ್ಬಿಡ್ತೀನಿ sir, Final ಮಾಡ್ಬಿಡ್ತೀನಿ.
Okay, two ninety final. Diesel vehicle. WagonR ಹುಡ್ಕೋರ್ಗೆ ಒಂದು ಆಟೋಮೆಟಿಕ್ ವೆಹಿಕಲ್ ಸರ್ ಇದು.
ಇದು automatic two thousand twenty two model, ಓಡಿರೋ just ಇಪ್ಪತ್ತೆರಡು ಸಾವಿರ ಅಷ್ಟೇ ಗಾಡಿ ಸರ್.
ಓಕೆ,
ಐದು ಎಂಬತ್ತು final Final
five eighty final. And Hyundai Eon ಗಾಡಿ ಮಾತ್ರ ಸಕ್ಕತ್ತಾಗಿದೆ. ಸಿಕ್ಸ್ಟೀನ್ ಮಾಡ್ಲು, ಸಿಂಗಲ್ ಓನರ್ ಗಾಡಿ, ಸಾರಿ ಫಿಫ್ಟೀನ್ ಮಾಡ್ಲು, petrol vehicle, seventy three thousand run ಆಗಿದೆ. ಇಯಾನ್ಗೆ final Price three lakhs final.
sir. ಮೂರು ಲಕ್ಷ final, ಎರಡೂವರೆ ಲಕ್ಷ ಲೋನ್ ಆಗತ್ತೆ ಅಷ್ಟೇ
ಓಕೆ, ಬರೀ ಐವತ್ತು ಸಾವಿರ ಡೌನ್ ಪೇಮೆಂಟ್ ಅಷ್ಟೇ. I ten ಹುಡುಕೋರ್ಗೆ ಎರಡು ಗಾಡಿ ಇದೆ ನಿಮ್ಗೆ. ಸೊ ಇದು ಬಂದ್ಬಿಟ್ಟು red colour petrol, eleven ಮಾಡ್ಲು, second owner, sixty four thousand run ಆಗಿದೆ. ಒಂದು ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ಸರ್. ಎರಡು ಲಕ್ಷ ಎಂಬತ್ತು ಸಾವಿರ, ಎರಡು ಎಂಬತ್ತು ಫೈನಲ್ ಮಾಡ್ಬಿಡ್ತೀನಿ
ಎರಡು ಎಂಬತ್ತಿಗೆ ಫೈನಲ್. ಅಂಡ್ ಅದೇ ತರ ಎರ್ಟಿಗಾ ಒಂದಲ್ಲ ಎರಡು ಗಾಡಿ ಇದೆ ನಿಮ್ಗೆ. ಎರ್ಟಿಗಾ ಸ್ಮಾರ್ಟ್ ಹೈಬ್ರಿಡ್ ಎಲ್ಲ ಬರುತ್ತೆ, ವಿ ಡಿ ಐ ಗಾಡಿ ಮಾತ್ರ ಫುಲ್ ಪ್ಯಾಕ್ಡ್ ವೆಹಿಕಲ್. ಸೊ ನೋಡ್ತಾ ಇರ್ಬೋದು, ರೇರು ನಿಮ್ಗೆ ಆ, ಎಲ್ಲ ಇದೆ, ಸೂಪರ್ ಆಗಿದೆ. ಪಾರ್ಕಿಂಗ್ ಕ್ಯಾಮ್ರಾ, ಸೆನ್ಸರ್ಸ್ ಎಲ್ಲ ಬರುತ್ತೆ. ಸೊ ಇದ್ರಲ್ಲೂ ಕೂಡ ನಿಮ್ಗೆ ಕ್ಯಾರಿಯರ್ ಕೂಡ ಇದೆ. ಸೊ ಒಳಗಡೆ ಇಂಟೀರಿಯರ್ಸ್ ಕೂಡ ತುಂಬಾನೇ ಪ್ರೀಮಿಯಂ ಆಗಿದೆ. Steering mounted controls, air bag, A B S. Sir, Ertiga ಇದು ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ಸರ್. ಇದು ವಿಡಿ ಆಪ್ಷನಲ್, ಇದು ಸ್ಮಾರ್ಟ್ ಹೈಬ್ರಿಡ್, ಏಳುವರೆ ಲಕ್ಷ ಫೈನಲ್ ಮಾಡ್ತೀನಿ ಸರ್. ಇದು ಫೈನಲ್ ಮಾಡೋಣ
ಸರ್, ಏಳುವರೆ ಲಕ್ಷ ಫೈನಲ್. ಓಕೆ, ಅಂಡ್ ಅದೇ ತರ ಡಸ್ಟರ್ ಹುಡ್ಕೋರ್ಗೆ ಒಂದು ಆಪ್ಷನ್ ಗಾಡಿ ರೆಡಿ ಆಗಿದೆ ನಿಮ್ಗೆ. Sir, Duster eighty five P S, final price?
sir. Eighty five P S insurance expiry ಇದೆ, ನಾಲ್ಕೂವರೆ ಲಕ್ಷ ಫೈನಲ್ ಮಾಡ್ಬಿಡ್ತೀನಿ ಸರ್ ಇದಕ್ಕೆ, ನಾಲ್ಕೂವರೆ ಲಕ್ಷ ಫೈನಲ್
ಬರೀ ನಾಲ್ಕೂವರೆ ಲಕ್ಷ ಫೈನಲ್. ಅಂಡ್ ಅದೇ ತರ ನ್ಯಾನೋ ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್, ಟ್ವೆಲ್ ಮಾಡ್ಲು.
ಸರ್. ನಾನು ಟ್ವೆಲ್ ಮಾಡ್ಲು, ಓಡಿರೋದು ಬರೀ ಇಪ್ಪತ್ತೆರಡು ಸಾವಿರ, ಸಿಂಗಲ್ ಓನರು, ಎಂಬತ್ತೈದು ಸಾವಿರ ಕೊಟ್ಬಿಡ್ತೀನಿ ಸರ್ ಇದು ಸರ್, ಎಂಬತ್ತೈದು ಸಾವಿರ
ಬರೀ ಎಂಬತ್ತೈದು ಸಾವಿರ. ಅಂಡ್ ಇಯಾನ್ ಇನ್ನೂ ಒಂದು ಟ್ವೆಲ್ ಮಾಡ್ಲು, second owner, seventy two thousand run ಆಗಿದೆ, ಫೈನಲ್ ಪ್ರೈಸ್?
ಸರ್. ಇದು ಎ ಸಿ ಇದೆ, ಪವರ್ ಸ್ಟೇರಿಂಗ್ ಇದೆ, ಪವರ್ ವಿಂಡೋ ಇಲ್ಲ, ಎರಡು ಲಕ್ಷ ಫೈನಲ್, ಟ್ವೆಲ್ ಮಾಡ್ಲು, two lakhs final
Round figure two lakhs final. Nissan Micra eighty nine thousand run ಆಗಿದೆ, ಫಿಫ್ಟೀನ್ ಮಾಡ್ಲು, petrol, single second owner. Sir, ಇದು ಫೈನಲ್ ಪ್ರೈಸ್?
ಸರ್. ಎರಡ್ ಸಾವಿರದ ಹದಿನೈದು ಮಾಡ್ಲು, ಟೂ ಏಯ್ಟಿ ಫೈನಲ್ ಮಾಡ್ಬಿಡ್ತೀನಿ
Two eighty final. ಇನ್ನೊಂದು Hyundai Eon, sorry Hyundai i ten, ಲೆವೆನ್ ಮಾಡ್ಲು, ಫೈನಲ್ ಪ್ರೈಸ್?
ಅರವತ್ನಾಲ್ಕು ಸಾವಿರ ಅಷ್ಟೇ ಓಡಿರೋದು. ಇನ್ಸೂರೆನ್ಸ್ ಎಕ್ಸ್ಪೈರಿ ಇದೆ. ಎರಡು ಲಕ್ಷ ಎಂಬತ್ತು ಸಾವಿರ.
ಅಂಡ್ ಅದೇ ತರ ನೋಡ್ತಾ ಇರ್ಬೋದು, ನಿಮ್ಗೆ ಮಹೇಂದ್ರ vehicles two wheeler, sorry, seven seater, ಒಂದಲ್ಲ ಎರಡು ಗಾಡಿ ಇದೆ ನಿಮ್ಗೆ.
ಹೌದು.
T V three hundred final price?
Sir, ಆರು ಲಕ್ಷ ನೆಗೋಷಿಯಬಲ್.
ಆರು ಲಕ್ಷ, ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ನೆಗೋಷಿಯಬಲ್.
ಇದು ಬಂದ್ಬಿಟ್ಟು ಫಿಫ್ಟೀನ್ ಮಾಡಲು, single owner, ninety eight thousand run ಆಗಿದೆ. ಆರು ಲಕ್ಷ, ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ನೆಗೋಷಿಯಬಲ್.
ಟಿ ಏಟ್ ಮ್ಯಾನ್ಯುಯಲ್. ಅಂಡ್ ಬರೀ ನಿಮ್ಗೆ ಪ್ರೈಸ್ ಹೇಳಿದ್ರೆ ಶಾಕ್ ಆಗ್ತೀರಾ, ಬರೀ ಒಂದ್ ಲಕ್ಷಕ್ಕೆ ಫೈನಲ್. ಇನ್ನೂ ಏನಾರು ಹೆಚ್ಚು ಕಡಿಮೆ ಆಗುತ್ತೆ ಸರ್?
ಇಲ್ಲ ಸರ್, ಒಂದ್ ಲಕ್ಷ ಟ್ರಾನ್ಸ್ಫರ್ ಮಾಡ್ಕೊಡ್ತೀವಿ.
ಒಂದ್ ಲಕ್ಷಕ್ಕೆ ಟ್ರಾನ್ಸ್ಫರ್ ಮಾಡಿ ಕೊಡ್ತೀರಾ?
ಟ್ರಾನ್ಸ್ಫರ್ ಮಾಡ್ಕೊಡ್ತೀವಿ.
ಸೊ ಗಾಡಿನ ನೀಟಾಗಿ ರೀಪೇಂಟಿಂಗ್ ಎಲ್ಲ ಆಗಿದೆ, ಒಂದ್ ರೂಪಾಯಿ ಖರ್ಚಿಲ್ಲ, ಬರೀ ಪೆಟ್ರೋಲ್ ಹಾಕೊಂಡು ಓಡಿಸೋದಷ್ಟೇ.
ಓಡಿಸೋದಷ್ಟೇ.
With transfer one lakh final.
ಒಂದ್ ಲಕ್ಷ Final.
And ಅದೇ ತರ ಇನ್ನೂ ಒಂದು seven seater vehicle Mahindra Scorpio, twelve ಮಾಡಲು, second owner, one lakh ten thousand. Track ಇದೆಯಾ ಸರ್ ಈ ವೆಹಿಕಲ್ಗೆ?
ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ.
Sir, final price?
ಐದೂವರೆ ಲಕ್ಷ ನೆಗೋಷಿಯಬಲ್.
ಓಕೆ, ಲೋನ್ ಏನಾರು ಆಗುತ್ತೆ?
ಆಗತ್ತೆ.
ಓಕೆ, ರೆನಾಲ್ಟ್ ಸ್ಕಾಲಾ. ಸೊ ಇದು ಒಂದು ದೊಡ್ಡ sedan vehicle, diesel vehicle, final price?
Two thousand thirteen ಮಾಡಲು, ಸಿಂಗಲ್ ಓನರ್, ಎರಡು ತೊಂಬತ್ತು ಫೈನಲ್ ಮಾಡ್ತೀನಿ sir.
Okay, and ಅದೇ ತರ ನೋಡ್ತಾ ಇರ್ಬೋದು, I twenty C N G ಗಾಡಿ ರೆಡಿ ಆಗಿದೆ. ಇದು ಬಂದ್ಬಿಟ್ಟು ನಿಮ್ಗೆ ಗಾಡಿ ಎಲ್ಲ ಈ ತರ ಇದೆ. ಸರ್, ಫೈನಲ್ ಪ್ರೈಸ್ ಹೇಳ್ಬಿಡಿ.
Two thousand ten ಮಾಡಲು, C N G with petrol, two eighty final ಆಗುತ್ತೆ ಸರ್.
ಅಂಡ್ ಅದೇ ತರ ಇಂಡಿಗೋ ಫೈನಲ್ ಪ್ರೈಸ್?
ಇಂಡಿಗೋ ಒಂದ್ ಲಕ್ಷ ಫೈನಲ್ ಮಾಡ್ತೀನಿ sir.
Fourteen Four ಮಾಡ್ಲು.
Diesel variant. Four ಮಾಡಲು.
And Highline Polo final price?
Sir, ಇದು ಫೋರ್ ಏಯ್ಟಿ ಫೈನಲ್ ಮಾಡ್ತೀನಿ ಸರ್.
ಅಂಡ್ ಅದೇ ತರ Etios V three lakh twenty thousand, full top end ಗಾಡಿ, ನಿಮ್ಗೆ ಎರಡು ಏರ್ ಬ್ಯಾಗ್ ಬರುತ್ತೆ, ತ್ರೀ ಟ್ವೆಂಟಿಗೆ ಫೈನಲ್.
E T S three twenty five final ಮಾಡೋಣ.
ಅಂಡ್ ನಿಸ್ಸಾನ್, ಸಾರಿ, ಇದು Fiat Linea final price?
Sir, ಎರಡು ಲಕ್ಷಕ್ಕೆ ಕೊಟ್ಬಿಡ್ತೀನಿ. ಲಕ್ಸುರಿ ಗಾಡಿ.
Sir, ಎರಡು ಲಕ್ಷಕ್ಕೆ ಫೈನಲ್.
ಎರಡು ಲಕ್ಷಕ್ಕೆ.
ಇಷ್ಟು ಪ್ರೀಮಿಯಂ ಆಗಿರೋ ಕಾರು ಬರೀ ಎರಡು ಲಕ್ಷಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಸರ್, ಇದು ಪೆಟ್ರೋಲ್ ಗಾಡಿ, ಮೈಲೇಜ್ ಎಲ್ಲ ಎಷ್ಟು ಬರುತ್ತೆ?
ಬರುತ್ತೆ ಸರ್, ಹದಿನೈದು ಒಳಗಡೆ ಬರುತ್ತೆ.
ಸೊ ನಿಮ್ಗೆ ಈ ಪ್ರೈಸ್ ಅಲ್ಲಿ ನಿಮ್ಗೆ ಸಿಗೋದೇ ಇಲ್ಲ, ಆಲ್ಟೋ ಬರೋದೇ ಇಲ್ಲ ನಿಮ್ಗೆ. ಆಲ್ಟೋ ಪ್ರೈಸ್ ಅಲ್ಲಿ ನಿಮ್ಗೆ ನಿಸಾನ್ ಲೀನಿಯಾ ಬರೀ ಟೂ ಲ್ಯಾಕ್ಸ್ಗೆ final. Santro final price?
Sir, ಒಂದೂವರೆ ಲಕ್ಷ final.
Okay
Two thousand six ಮಾಡಲು.
ಅಂಡ್ ಅದೇ ತರ ಇಂಡಿಗೋ ಫೈನಲ್ ಪ್ರೈಸ್?
ಒಂದೂವರೆ ಫೈನಲ್ ಆಗುತ್ತೆ.
ಈ ಗಾಡಿ ಕೂಡ ಒಂದೂವರೆ ಫೈನಲ್.
Diesel variant.
So ನೋಡ್ತಾ ಇರ್ಬೋದು, ನಿಮ್ಗೆ ಫುಲ್ ಹೈ ಮಾಡಲ್ ಗಂಟ ಲೋ ಬಜೆಟ್ ವೆಹಿಕಲ್ಸ್ ಗಂಟ ನಿಮ್ಗೆ ಎಸ್ ಬಿ ಕಾರ್ಸ್ ಸಿಗುತ್ತೆ. Dzire final price?
Sir, four lakhs final ಆಗುತ್ತೆ. ಎರಡ್ ಸಾವಿರದ ಹದಿಮೂರು ಮಾಡಲು, ಸಿಂಗಲ್ ಓನರ್, ಪೆಟ್ರೋಲ್ ವೇರಿಯಂಟ್ ಇದು.
Four lakhs final.
ಹೌದು.
ಸರ್, ಲೋನ್ ಆಗುತ್ತಲ್ಲ?
ಆಗತ್ತೆ.
ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುತ್ತೆ, ಫೋರ್ ಲ್ಯಾಕ್ಸ್ ಫೈನಲ್. ಅಂಡ್ ಅದೇ ತರ ಪುಂಟೋ ಫೈನಲ್ ಪ್ರೈಸ್?
ಸರ್, ಇದು ಎರಡು ಇಪ್ಪತ್ತೈದಕ್ಕೆ ಫೈನಲ್ ಮಾಡ್ಬಿಡ್ತೀನಿ.
ಡೀಸೆಲ್ ಸರ್ ಇದು?
ಹೌದು, diesel variant, two thousand twelve ಮಾಡಲು, ಸೆಕೆಂಡ್ ಓನರ್, ಎರಡು ಲಕ್ಷ ಇಪ್ಪತ್ತೈದು ಸಾವಿರ final.
Final.
Multi jet engine.
Okay, and ಅದೇ ತರ ನಿಮ್ಗೆ sir, X U V five hundred W ten, ನಿಮ್ಗೆ ಇದರಲ್ಲಿ ಸನ್ ರೂಫ್ ಎಲ್ಲ ಬರುತ್ತೆ. ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ಸರ್, ಇದು W two thousand sixteen ಮಾಡಲು sir, W ten.
Okay
Sir, ಒಂಬತ್ತು ಲಕ್ಷ ಎಪ್ಪತ್ತೈದು ಸಾವಿರಗೆ ಫೈನಲ್, ಒಂಬತ್ತು ಲಕ್ಷ ಲೋನ್ ಆಗುತ್ತೆ.
ಒಂಬತ್ತು ಲಕ್ಷನೇ ಲೋನ್ ಆಗ್ಬಿಡುತ್ತೆ ಈ ವೆಹಿಕಲ್ಗೆ.
ಲೋನ್ ಆಗತ್ತೆ, ಹೌದು.
ಅಂಡ್ ಅದು ಕೂಡ full top end vehicle, sixteen ಮಾಡಲು, ಸೆಕೆಂಡ್ ಓನರ್ ಗಾಡಿ.
Second owner.
And Nissan Terrano final price?
Sir, two thousand fourteen ಮಾಡಲು, ಸೆಕೆಂಡ್ ಓನರ್, ನಾಲ್ಕೂವರೆ ಲಕ್ಷ ಫೈನಲ್ ಆಗುತ್ತೆ.
Okay ಓಕೆ ಅಂಡ್ ಅದೇ ತರ ನೋಡ್ತಾ ಇರ್ಬೋದು, two point four Z version Toyota Innova Crysta. ನಿಮ್ಗೆ ಫುಲ್ ಆಲ್ ರೌಂಡ್ ಎಲ್ಲ ಫೀಚರ್ಸ್ ಬರುತ್ತೆ, ಅಲಾಯ್ ವೀಲ್ಸ್ ಬರುತ್ತೆ ನಿಮ್ಗೆ, air bag, A B S, leather interiors, steering mounted controls. Sir, ಈ ಗಾಡಿಯಲ್ಲಿ ಎಷ್ಟು ಏರ್ ಬ್ಯಾಗ್ ಬರುತ್ತೆ ಸರ್?
Six air bag.
Six air bag ಬರುತ್ತಾ ಸರ್? ಈ ಗಾಡಿ ಏನ್ ಪ್ರೈಸ್ ಕೊಟ್ ಮಾಡ್ತಾ ಇದ್ದಾರೆ?
ಸರ್, ಇಪ್ಪತ್ತೊಂದು ಲಕ್ಷ ಫೈನಲ್ ಮಾಡ್ಬಿಡ್ತೀನಿ.
ನೈನ್ಟೀನ್ ಮಾಡಲು, ಸಿಂಗಲ್ ಓನರ್, ರನ್ ಎಷ್ಟಾಗಿದೆ?
ಹೌದು ಸರ್, ಒಂದ್ ಲಕ್ಷ ಐವತ್ ಅರವತ್ತೈದು ಸಾವಿರ recorded.
Mahindra Thar four into four vehicle. ಈ ಗಾಡಿನ ನೋಡಿದ್ರೇನೆ ಸಾಕು, ಖುಷಿ ಆಗುತ್ತೆ. ಅಂಡ್ ಖುಷಿ ಪ್ರೈಸ್ ಹೇಳ್ಬಿಡಿ ಸರ್.
ಸರ್, ಇದು two thousand twenty one ಮಾಡಲು.
ಓಕೆ.
ಇನ್ಸೂರೆನ್ಸ್ ಎಕ್ಸ್ಪೈರಿ ಇದೆ. ಓಡಿರೋ ಜಸ್ಟ್ ನಲ್ವತ್ತು ಸಾವಿರ. ಹದಿನಾಲ್ಕು ಎಪ್ಪತ್ತೈದು ಫೈನಲ್ ಮಾಡ್ಬಿಡ್ತೀನಿ ಸರ್.
ಹದಿನಾಲ್ಕು ಎಪ್ಪತ್ತೈದು ಫೈನಲ್.
ಎಪ್ಪತ್ತೈದು ಫೈನಲ್ ಮಾಡಿ.
ಸೊ ಇದು ಫೋರ್ ಇಂಟು ಫೋರ್ ವೆಹಿಕಲ್. ಗಾಡಿ ನೋಡ್ತಾ ಇರ್ಬೋದು, ಇದು ಹಾರ್ಡ್ ಟಾಪ್ ಬರುತ್ತೆ. ಸೊ ನಿಮ್ಗೆ ಇದ್ರಲ್ಲೂ ಕೂಡ air bag, A B S, leather interiors ಎಲ್ಲ ಬರುತ್ತೆ. ಗಾಡಿ ಈ ತರ ಇದೆ, ಸೂಪರ್ ಆಗಿದೆ. ಅಂಡ್ ಅದೇ ತರ ಬ್ರಿಜಾ ಫೈನಲ್ ಪ್ರೈಸ್?
ಸರ್, ಬ್ರೀಜಾ ಮಾಡ್ಲೇ ಇಲ್ಲ ಇದು.
ಮಾಡೋಣ.
ಬ್ರೀಜಾ ನೋಡಿ sir, two thousand nineteen ಮಾಡಲು, ಸಿಂಗಲ್ ಓನರ್, ಆಟೋಮೆಟಿಕ್ ಇದು.
ಓಕೆ.
ಎಂಟು ಲಕ್ಷ ಎಪ್ಪತ್ತೈದು ಸಾವಿರ ಕೊಟ್ಬಿಡ್ತೀನಿ ಸರ್ ಇವತ್ತು. ಯಾರು ಕೊಡಲ್ಲ ನಿಮಗೆ.
ಆಟೋಮೆಟಿಕ್ ವೆಹಿಕಲ್, ಎಂಟ್ ಲಕ್ಷ ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ ಕೊಟ್ಬಿಡ್ತೀನಿ.
ಅದು ಕೂಡ ನೈನ್ಟೀನ್ ಮಾಡಲು, ಸಿಂಗಲ್ ಓನರ್,
ಒಂದ್ ಲಕ್ಷ ಎರಡು ಸಾವಿರ ಓಡಿದೆ ಗಾಡಿ, ರೆಕಾರ್ಡೆಡ್.
ಡೀಸೆಲ್ ಅಲ್ಲಿ automatic.
Diesel automatic.
Okay okay and ಇನ್ನೂ ಒಂದು Ertiga final price?
Sir, Ertiga two thousand sixteen ಮಾಡಲು, ಝಡ್ ಐ ಇದು.
ಓಕೆ.
ಏಳುವರೆ ಲಕ್ಷ ಫೈನಲ್ ಮಾಡ್ಬಿಡ್ತೀನಿ sir.
So next one final price?
Next two thousand eighteen X Z plus, dual tone, ಏಳುವರೆ ಲಕ್ಷ ಫೈನಲ್ ಆಗುತ್ತೆ.
ಅಂಡ್ ಅದೇ ತರ Hyundai i twenty final price, Asta full top end?
ಎರಡ್ ಸಾವಿರದ ಹದಿಮೂರು ಮಾಡಲು, single owner, Asta top end, four eighty final ಆಗುತ್ತೆ.
Four lakh eighty thousand final. So Maruti Suzuki Baleno sir, ಇದು ಜಿಟಾನ ಇದು?
ಹೌದು ಸರ್.
ಸೊ ನೋಡ್ತಾ ಇರ್ಬೋದು.
ಡೆಲ್ಟಾ.
ಓಕೆ, ಹೇಳಿ ಸರ್ ಡೀಟೇಲ್ಸ್.
ಸರ್, ಇದು two thousand seventeen ಮಾಡಲು, ಸಿಂಗಲ್ ಓನರ್ ಗಾಡಿ, ತುಂಬಾ ಚೆನ್ನಾಗಿದೆ ಗಾಡಿ.
ಓಕೆ.
ಆರು ಲಕ್ಷ ಫೈನಲ್ ಆಗುತ್ತೆ ಸರ್ ಇದು.
ಸೊ ಇದು ಬಂದ್ಬಿಟ್ಟು ಮಿಡಿಲ್ ವೇರಿಯಂಟ್ ಗಾಡಿ.
ಹೌದು.
ಡೀಸೆಲ್ ವೆಹಿಕಲ್ ಸರ್ ಇದು?
ಪೆಟ್ರೋಲ್.
ಪೆಟ್ರೋಲ್ ವೆಹಿಕಲ್, ಆರು ಲಕ್ಷ final.
ಹೌದು. Final.
Honda City final price?
Sir, Honda City two thousand twelve ಮಾಡಲು, second owner, three ninety final.
ಎಷ್ಟು sir?
Three ninety.
Three lakh ninety thousand.
ಹೌದು.
Sir, ಇದು ಹೋಂಡಾ ಸಿಟಿ ಮೈಲೇಜ್ ಎಲ್ಲ ಏನ್ ಬರುತ್ತೆ?
ಮೈಲೇಜ್ ಹದಿನೈದು ಒಳಗಡೆ ಬರುತ್ತೆ sir.
And Hyundai Verna final price?
Sir, ಇದು ಎರಡ್ ಸಾವಿರದ ಹದಿನಾಲ್ಕು ಮಾಡಲು, ಸಿಂಗಲ್ ಓನರ್, ಐದೂವರೆ ಲಕ್ಷ ಫೈನಲ್ ಆಗುತ್ತೆ.
ಐದೂವರೆ ಲಕ್ಷ final. So brand new Hyundai i twenty sports ಗಾಡಿ ರೆಡಿ ಆಗಿದೆ ನಿಮ್ಗೆ. ಇದ್ರಲ್ಲೂ ಕೂಡ ನೋಡ್ತಾ ಇರ್ಬೋದು, ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ. ಅಂಡ್ ಸರ್, ಇದು petrol diesel?
Sir, diesel variant sports ಇದು, two thousand twenty one ಮಾಡಲು, ಸಿಂಗಲ್ ಓನರ್ ಗಾಡಿ, ತೊಂಬತ್ತೊಂದು ಸಾವಿರ ಓಡಿದೆ ಗಾಡಿ, ಎಂಟು ಲಕ್ಷ ಎಪ್ಪತ್ತೈದು ಸಾವಿರ ನೆಗೋಷಿಯಬಲ್.
ಇದು ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಮಾಡ್ತೀವಿ.
ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುತ್ತೆ. Eco Star final price?
Sir, ಇದು ಐದೂವರೆ ಲಕ್ಷ ಫೈನಲ್ ಆಗುತ್ತೆ.
ಮಾಡಲು sir?
Two thousand twenty two ಮಾಡಲು.
ಐದೂವರೆ ಲಕ್ಷ ಫೈನಲ್.
ಫೈನಲ್ ಆಗುತ್ತೆ.
ಅಂಡ್ ಹೋಂಡಾ ಮೊಬಿಲಿಯೋ ಈ ಸಲ ಆಫರ್ ಮಾಡಿ ಕೊಡ್ತಿದ್ದಾರೆ ನಿಮ್ಗೆ ಎಸ್ ಬಿ cars ಅಲ್ಲಿ. ಹೇಳಿ ಸರ್.
ಸರ್, ಇದು ಹೋಂಡಾ ಮೊಬಿಲಿಯೋ, ಹದಿನೆಂಟು ಮೈಲೇಜ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಡೀಸೆಲ್ ವೇರಿಯಂಟ್, ಸೆಕೆಂಡ್ ಓನರ್, ಎರಡ್ ಸಾವಿರದ ಹದಿನೈದು ಮಾಡಲು.
ಓಕೆ.
ಸರ್, ಇದು ಐವತ್ತು ಐದೂವರೆ ಲಕ್ಷ ಫೈನಲ್ ಮಾಡ್ಬಿಡ್ತೀನಿ ಇವತ್ತು.
ಐದೂವರೆ ಫೈನಲ್.
ಮೂರುವರೆ ಲಕ್ಷ ಲೋನ್ ಆಗುತ್ತೆ ಅವ್ರಿಗೆ, CIBIL ಚೆನ್ನಾಗಿದ್ದವ್ರಿಗೆ.
Okay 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 and V D I final price?
Sir, ಇದು ಐದು ಮೂವತ್ತು ಕೊಟ್ಬಿಡ್ತೀನಿ ಸರ್, ಸಿಂಗಲ್ ಓನರ್, ಎರಡ್ ಸಾವಿರದ ಹದಿನೈದು ಮಾಡಲು, single owner ಗಾಡಿ.
And Swift V D I final price?
Sir, ಇದು ಐದೂವರೆ ಲಕ್ಷ ನೆಗೋಷಿಯಬಲ್.
ಐದೂವರೆ ಲಕ್ಷ, ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ನೆಗೋಷಿಯಬಲ್.
ಡೀಸೆಲ್ ಗಾಡಿ. ಇನ್ನೂ ಒಂದು ಇಕೋ ಫೈನಲ್ ಪ್ರೈಸ್?
ಸರ್, ಇದು ಎರಡ್ ಸಾವಿರದ ಹದಿನೈದು ಮಾಡಲು, ಸೆಕೆಂಡ್ ಓನರ್ ಸರ್, ಇದು ತ್ರೀ ಏಯ್ಟಿ ಫೈನಲ್ ಆಗುತ್ತೆ.
Three lakh eighty thousand final.
Final.
Okay, ಅಂಡ್ ಅದೇ ತರ I ten Grand final price?
Four eighty final ಆಗುತ್ತೆ sir.
Four eighty final.
ಹದಿನಾರು ಮಾಡಲು, two thousand sixteen ಮಾಡಲು, Diesel.
Diesel vehicle. So ನೋಡ್ತಾ ಇರ್ಬೋದು, ಇಷ್ಟೇ ಅಲ್ಲ, ನಿಮ್ಗೆ ಎಷ್ಟೊಂದು ವೆಹಿಕಲ್ಸ್ ಎಲ್ಲ ಸಿಗುತ್ತೆ. ಯಾವ ಬಜೆಟ್ ಅಲ್ಲಿ ಬೇಕಿದ್ರೆ ಸಿಗುತ್ತೆ ನಿಮ್ಗೆ. ಲೋ ಬಜೆಟ್ ಅಲ್ಲಿ ಸಿಗುತ್ತೆ, ಹೈ ಬಜೆಟ್ ಅಲ್ಲಿ ಸಿಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಥ್ರೂಔಟ್ ಕರ್ನಾಟಕ ಪೂರ್ತಿ ಲೋನ್ ಆಗುತ್ತಲ್ಲ sir?
Loan ಮಾಡಿಸ್ಕೊಡ್ತೀನಿ. ನೀವು ಸಿಬಿಲ್ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಿರ್ಬೇಕು. ನೀವು ಡಾಕ್ಯುಮೆಂಟ್ಸ್ ಎಷ್ಟು ಬೇಗ ಕೊಡ್ತೀರಿ ಅಷ್ಟು ಬೇಗ. ನೀವು ಒಂದೇ ಸತಿ ಬರುವ ಡಾಕ್ಯುಮೆಂಟ್ಸ್ ತಗೊಂಡ್ಬಂದ್ರೆ ಒಂದೇ ದಿನದಲ್ಲಿ ಲೋನ್ ಮಾಡ್ಕೊಡ್ತೀನಿ.
Okay okay sir.